ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed third ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Educational Evaluation ಶೈಕ್ಷಣಿಕ ಮೌಲ್ಯಮಾಪನ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಂಟನೇ ಪ್ರಶ್ನೆ, ಅಳತೆ ಮತ್ತು ಮೌಲ್ಯಮಾಪನ ನಡುವೆ ವ್ಯತ್ಯಾಸಿಸಿರಿ. Distinguish between measurement and evaluation. ಅಳತೆ, ಮೆಜರ್ಮೆಂಟ್, ಮೌಲ್ಯಮಾಪನ, ಇವ್ಯಾಲ್ಯುವೇಷನ್. ಮೊದಲನೇ ಪಾಯಿಂಟು, ನಿಯಮಾನುಸಾರವಾಗಿ ಯಾವುದೇ ಒಂದು ವಸ್ತುವಿಗೆ ಸಾಂಖ್ಯಿಕ ರೂಪ ನೀಡುವುದಕ್ಕೆ ಅಳತೆ ಎನ್ನುವರು. ಹಾಗಾದರೆ ಮೌಲ್ಯಮಾಪನ ಅಂದ್ರೇನು? ವಿದ್ಯಾರ್ಥಿಗಳ ಬೌದ್ಧಿಕ, ದೈಹಿಕ, ಸಾಮಾಜಿಕ ಅಭಿವೃದ್ಧಿಯ ಹಾಗೂ ಅರ್ಹತೆ, ಅಭಿರುಚಿ ಹಾಗೂ ಒಲವುಗಳು ಮುಂತಾದವುಗಳ ಸರ್ವಾಂಗೀಣ ಅಭಿವೃದ್ಧಿಯನ್ನು ಅಳೆಯುವ ಪ್ರಕ್ರಿಯೆಯೇ ಮೌಲ್ಯಮಾಪನವಾಗಿದೆ. ನೆಕ್ಸ್ಟ್, ಅಳತೆ ಎನ್ನುವುದು ಸರಳವಾಗಿದೆ. ಅಳತೆ ಅನ್ನೋ ಪದ ತುಂಬ ಸರಳವಾಗೈತಿ, ಆದರೆ ಮೌಲ್ಯಮಾಪನ ಎನ್ನುವಂಥ ಪದವು ಸಂಕೀರ್ಣವಾಗಿದೆ ಹಾಗೂ ವೈಜ್ಞಾನಿಕ ಪದವಾಗಿದೆ. ನೆಕ್ಸ್ಟ್, ಅಳತೆಯು ಸಂಕುಚಿತವಾದ ಅರ್ಥವನ್ನು ಹೊಂದಿದೆ, ಮೌಲ್ಯಮಾಪನವು ವ್ಯಾಪಕವಾದ ಅರ್ಥವನ್ನು ಹೊಂದಿದೆ. ಅಳತೆಯು ಪರಿಮಾಣಾತ್ಮಕವಾದುದು, ಮೌಲ್ಯಮಾಪನವು ಪರಿಮಾಣಾತ್ಮಕ ಮತ್ತು ಗುಣಾತ್ಮಕವಾದದ್ದು. ಮೌಲ್ಯಮಾಪನ ಅನ್ನೋದು ಪರಿಮಾಣವನ್ನು ಒಳಗೊಂಡೈತಿ, ಗುಣಾತ್ಮಕತೆ ಎರಡನ್ನೂ ಒಳಗೊಂಡಿರುತ್ತೆ. ನಾವು ಬೆಳವಣಿಗೆ ವಿಕಾಸ ಓದೋದು ಇದೇ ಥರ ಪಾಯಿಂಟ್ ಬರ್ತದೆ ನೋಡ್ರಿ. ಬೆಳವಣಿಗೆ ಕೇವಲ ಪರಿಮಾಣಾತ್ಮಕವಾಗಿರುತ್ತೆ, ವಿಕಾಸವು ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಎರಡನ್ನೂ ಒಳಗೊಂಡಿರುತ್ತೆ. ನೆಕ್ಸ್ಟು, ಇದು ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳ ನಡುವೆ ಗಾಢವಾದ ಸಂಬಂಧವನ್ನು ಬೆಳೆಸುವಲ್ಲಿ ವಿಫಲವಾಗುತ್ತದೆ. ನೋಡ್ರಿ, ಈ ಒಂದು ಅಳತೆಯು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಗಾಢವಾದ ಸಂಬಂಧವನ್ನು ಬೆಳೆಸೋದ್ರಲ್ಲಿ ವಿಫಲತೆಯನ್ನು ಕಾಣ್ತೈತಂತ. ಹಾಗಾದರೆ ಮೌಲ್ಯಮಾಪನ ಏನು ಮಾಡುತ್ತಾ? ಇದು ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳ ನಡುವೆ ಗಾಢವಾದ ಸಂಬಂಧವನ್ನು ಬೆಳೆಸುವಲ್ಲಿ ಸಫಲವಾಗುತ್ತದೆ. ಇದು ಶಿಕ್ಷಕ ವಿದ್ಯಾರ್ಥಿಗಳ ಮಧ್ಯೆ ಉತ್ತಮವಾದ ಸಂಬಂಧವನ್ನು ಬೆಳೆಸ್ತೈತಿ. ಆರನೇ ಪಾಯಿಂಟು, ಅಳತೆಯನ್ನು ಶಿಕ್ಷಣ ಪ್ರಕ್ರಿಯೆಯ ಅವಿಭಾಜ್ಯ ಅಂಗವೆಂದು ಹೇಳಲಾಗದು. ಆದರೆ ಮೌಲ್ಯಮಾಪನವನ್ನು ಶಿಕ್ಷಣ ಪ್ರಕ್ರಿಯೆಯ ಅವಿಭಾಜ್ಯ ಅಂಗವೆಂದು ಸ್ಪಷ್ಟವಾಗಿ ಹೇಳಬಹುದು. ನೆಕ್ಸ್ಟು, ಅಳತೆಯು ನಿರಂತರವಾದ ಪ್ರಕ್ರಿಯೆ ಅಲ್ಲ, ಇದು ನಿರಂತರವಾಗಿ ನಡೆಯಂಗಿಲ್ಲ. ಆದರೆ ಮೌಲ್ಯಮಾಪನ ಅನ್ನೋದು ಒಂದು ನಿರಂತರವಾದ ಪ್ರಕ್ರಿಯೆಯಾಗಿರುತ್ತದೆ. ನೆಕ್ಸ್ಟ್ ಎಂಟನೇ ಪಾಯಿಂಟ್, ಇದು ಕಲಿಯುವಂತಹ ವಿಷಯದಲ್ಲಿ ಮಕ್ಕಳ ನಿರ್ದಿಷ್ಟವಾದ ಸಾಮರ್ಥ್ಯವನ್ನು ತಿಳಿಸುತ್ತದೆ. ಈ ಒಂದು ಅಳತೆ ಅನ್ನೋದು ಕಲಿಯುವ ವಿಷಯದಲ್ಲಿ ಮಕ್ಕಳಿಗಿರ್ತಕ್ಕಂಥ ನಿರ್ದಿಷ್ಟವಾದ ಸಾಮರ್ಥ್ಯಗಳನ್ನು ತಿಳಿಸಿದ್ರೆ ಮೌಲ್ಯಮಾಪನ ಏನು ಮಾಡ್ತೈತಿ? ಆದರೆ ಮೌಲ್ಯಮಾಪನವು ಅದರ ಮೌಲ್ಯವನ್ನು ಸಹ ನಿರ್ಧರಿಸುತ್ತದೆ. ಕಲಿಯುವ ಸಾಮರ್ಥ್ಯದ ಜೊತೆಗೆ ಅದರ ಮೌಲ್ಯವನ್ನು ಸಹ ನಿರ್ಧರಿಸುವಂಥ ಕೆಲಸವನ್ನು ಮೌಲ್ಯಮಾಪನ ಮಾಡ್ತೈತಿ. ಇಲ್ಲಿ ಪಾಲಕರು ಅಥವಾ ಪೋಷಕರ ಸಹಕಾರವಿಲ್ಲದೆ ಮಕ್ಕಳ ಸಾಮರ್ಥ್ಯವನ್ನು ಅಳೆಯಬಹುದಾಗಿದೆ. ಆ ಮೌಲ್ಯಮಾಪನದೊಳಗೆ ಪಾಲಕರು ಮತ್ತು ಪೋಷಕರ ಸಹಕಾರವನ್ನು ಅಪೇಕ್ಷಿಸುವುದರ ಮೂಲಕ ಮಕ್ಕಳ ಸಾಮರ್ಥ್ಯಗಳನ್ನು ಅಳೆಯಲಾಗುತ್ತದೆ. ಮೌಲ್ಯಮಾಪನ ಮಾಡಬೇಕಂದ್ರೆ ನಮಗೆ ಪಾಲಕರು ಪೋಷಕರ ಸಹಾಯ ಅವಶ್ಯಕ ಆಗಿರುತ್ತೆ, ಆದರೆ ಅಳತೆಗೆ ಅವರ ಸಹಾಯ ಅವಶ್ಯಕತೆ ಇರಂಗಿಲ್ಲ. ನೆಕ್ಸ್ಟ್ 10ನೇ ಪಾಯಿಂಟು, ಇದು ವಿದ್ಯಾರ್ಥಿಯ ನಿರ್ದಿಷ್ಟ ಸಾಮರ್ಥ್ಯಗಳನ್ನು ಅಳೆಯಲು ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ನಿರ್ದಿಷ್ಟವಾದ ಸಾಮರ್ಥ್ಯಗಳನ್ನು ಅಳಿಬೇಕಂದ್ರೆ ನಮಗೆ ಅಳತೆ ಸಹಾಯ ಮಾಡುತ್ತೆ. ಆದರೆ ಇದು ವಿದ್ಯಾರ್ಥಿಗಳ ಬಹುಮುಖ ಸಾಮರ್ಥ್ಯವನ್ನು ಅಳೆಯಲು ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳನ್ನು ಒಂದೇ ಆಯಾಮ ಅಲ್ಲದೆ ಬಹುಮುಖ ಆಯಾಮಗಳಲ್ಲಿ ಬಹುಮುಖ ಸಾಮರ್ಥ್ಯಗಳನ್ನು ಅಳೆಯುವಂಥ ಕೆಲಸವನ್ನು ಮೌಲ್ಯಮಾಪನ ಮಾಡ್ತೈತಿ. ನೆಕ್ಸ್ಟ್, ಕಲಿಕಾರ್ಥಿಯ ಭೌತಿಕ ಅಂಶಗಳನ್ನು ಮಾತ್ರ ತಿಳಿಸುತ್ತದೆ. ಅಳತೆ ಅನ್ನೋದು ಕೇವಲ ಭೌತಿಕ ಅಂಶಗಳನ್ನು ಮಾತ್ರ ತಿಳಿಸ್ತೈತಿ. ಮೌಲ್ಯಮಾಪನವು ಕಲಿಕಾರ್ಥಿಯ ಭೌತಿಕ ಮತ್ತು ಬೌದ್ಧಿಕ ಅಂಶಗಳನ್ನು ತಿಳಿಸುತ್ತದೆ. ಭೌತಿಕ ಅಂದ್ರೆ ದೈಹಿಕ ಅಂಶಗಳು, ಬೌದ್ಧಿಕ ಅಂದ್ರೆ ಜ್ಞಾನಾತ್ಮಕ ಅಂಶಗಳು. ದೈಹಿಕ ಮತ್ತು ಜ್ಞಾನಾತ್ಮಕ ಎರಡೂ ಅಂಶಗಳ ಬಗ್ಗೆ ಮಾಹಿತಿಯನ್ನು ನೀಡೋದು ಮೌಲ್ಯಮಾಪನ. ಕೇವಲ ದೈಹಿಕ ಬೆಳವಣಿಗೆ ಅಂಶಗಳನ್ನು ಮಾತ್ರ ತಿಳಿಸುವುದು ಅಳತೆಯ ಒಂದು ಪರಿಕಲ್ಪನೆಯಾಗಿರುತ್ತೆ. ಅಳತೆಯ ವ್ಯಾಪ್ತಿಯು ಸಂಕುಚಿತವಾದದ್ದು, ಮೌಲ್ಯಮಾಪನದ ವ್ಯಾಪ್ತಿಯು ವಿಶಾಲವಾದದ್ದು. ಇದಿಷ್ಟು ಅಳತೆ ಮತ್ತು ಮೌಲ್ಯಮಾಪನದ ನಡುವಿನ ವ್ಯತ್ಯಾಸಗಳಾಗಿವೆ. ನೆಕ್ಸ್ಟ್ ಕ್ವಶನ್, ಸಂಖ್ಯಾಶಾಸ್ತ್ರವನ್ನು ವ್ಯಾಖ್ಯಾನಿಸಿರಿ, ಶೈಕ್ಷಣಿಕ ಸಂಖ್ಯಾಶಾಸ್ತ್ರದ ಮಹತ್ವವನ್ನು ತಿಳಿಸಿರಿ. Define statistics, mention importance of educational statistics. ಸಂಖ್ಯಾಶಾಸ್ತ್ರದ ಅರ್ಥ ಮತ್ತು ವ್ಯಾಖ್ಯೆಗಳು. ಸಂಖ್ಯಾಶಾಸ್ತ್ರದ ಶಬ್ದೋತ್ಪತ್ತಿ. ಸಂಖ್ಯಾಶಾಸ್ತ್ರವು ಆಂಗ್ಲ ಭಾಷೆಯ ಸ್ಟ್ಯಾಟಿಸ್ಟಿಕ್ಸ್ ಎಂಬ ಪದಕ್ಕೆ ಸಮಾನಾರ್ಥವನ್ನು ಹೊಂದಿದೆ. ಈ ಸ್ಟ್ಯಾಟಿಸ್ಟಿಕ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಸ್ಟೇಟಸ್ ಹಾಗೂ ಇಟಾಲಿಯನ್ ಭಾಷೆಯ ಸ್ಟ್ಯಾಟಿಸ್ಟಿಕಾ ಎಂಬ ಪದದಿಂದ ಬಂದಿದೆ. ಲ್ಯಾಟಿನ್ ಭಾಷೆಯಲ್ಲಿ ಇದನ್ನು ರಾಜನೈತಿಕ ಕಾರ್ಯ ಎಂದಾಗುತ್ತದೆ. ಈ ಒಂದು ಪದದ ಅರ್ಥ ಏನ್ರಿ? ಲ್ಯಾಟಿನ್ ಭಾಷೆಯೊಳಗ ರಾಜನೈತಿಕ ಕಾರ್ಯ. ನೆಕ್ಸ್ಟ್ ವಾಕ್ಯಗಳನ್ನು ನೋಡೋಣ್ರಿ ನಾವೀಗ. ಸಂಖ್ಯಾಶಾಸ್ತ್ರದ ವ್ಯಾಖ್ಯೆಗಳು. ಸಂಖ್ಯಾಶಾಸ್ತ್ರವು ಇದೊಂದು ಸ್ವತಂತ್ರವಾದ ಶಾಸ್ತ್ರವಾಗಿದ್ದು ಅದರ ಅರ್ಥವನ್ನು ಈ ಕೆಳಗಿನ ಹೇಳಿಕೆಗಳ ಮೂಲಕ ಸಾಮಾನ್ಯವಾಗಿ ಅರ್ಥೈಸಿಕೊಳ್ಳಬಹುದು. ಸಂಖ್ಯಾಶಾಸ್ತ್ರವು ಅಂಕಿ ಸಂಖ್ಯೆಗಳ ಸಂಗ್ರಹ, ಅವುಗಳ ವಿಶ್ಲೇಷಣೆ ಹಾಗೂ ಅರ್ಥೈಸುವ ಶಾಸ್ತ್ರವಾಗಿದೆ ಅಂಥೇಳಿ ಕೆಂಡಲ್ ಮತ್ತು ಬುಕ್ಲ್ಯಾಂಡ್ ರವರು ಹೇಳಿದ್ದಾರೆ. ನೆಕ್ಸ್ಟ್, ಎಣಿಕೆಯ ವಿಜ್ಞಾನವೇ ಸಂಖ್ಯಾಶಾಸ್ತ್ರ ಅಂತೇಳಿ ಬೌಲಿ AL ರವರು ಹೇಳಿದ್ದಾರೆ. ನೆಕ್ಸ್ಟ್, ಸಮೀಕ್ಷೆ ಹಾಗೂ ಪ್ರಯೋಗಗಳ ಮೂಲಕ ಪಡೆದ ಅಂಕಿ ಸಂಖ್ಯೆಗಳ ಸಂಗ್ರಹವನ್ನು ವರ್ಗೀಕರಿಸಿ ವಿವರಿಸಿ ಅರ್ಥೈಸುವ ಶಾಸ್ತ್ರವೇ ಸಂಖ್ಯಾಶಾಸ್ತ್ರ ಅಂಥೇಳಿ JA ಫರ್ಗ್ಯೂಸ್ ರವರು ಹೇಳಿದ್ದಾರೆ. ಶೈಕ್ಷಣಿಕ ಸಂಖ್ಯಾಶಾಸ್ತ್ರದ ಅರ್ಥ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಮೀಕ್ಷೆ ಹಾಗೂ ಪ್ರಯೋಗಗಳ ಮೂಲಕ ಪಡೆದ ಅಂಕಿ ಸಂಖ್ಯೆಗಳ ಸಂಗ್ರಹಣೆಯನ್ನು ವಿವರಿಸಿ ವರ್ಗೀಕರಣ ಮಾಡುವ ಶಾಸ್ತ್ರವೇ ಶೈಕ್ಷಣಿಕ ಸಂಖ್ಯಾಶಾಸ್ತ್ರ ಅಂಥೇಳಿ ಫರ್ಗ್ಯೂಸ್ ರವರು ಹೇಳಿದ್ದಾರೆ. ಶೈಕ್ಷಣಿಕ ಸಂಖ್ಯಾಶಾಸ್ತ್ರದ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಆಫ್ ಎಜುಕೇಷನಲ್ ಸ್ಟ್ಯಾಟಿಸ್ಟಿಕ್ಸ್. ಸಂಖ್ಯಾಶಾಸ್ತ್ರವು ಇದು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರವೇಶ ಪಡೆದ ನಂತರದಲ್ಲಿ ಹಲವಾರು ಬದಲಾವಣೆಗಳಾಗಿರುವುದನ್ನು ಕಾಣಬಹುದಾಗಿದೆ. ಆದುದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆಗೆ ಕಾರಣೀಭೂತವಾದ ಅಂಶಗಳನ್ನು ಈ ಮೂಲಕ ತಿಳಿಯಲ್ಪಡಬಹುದಾಗಿದೆ. ಮೊದಲನೇ ಪಾಯಿಂಟ್, ಶಾಲೆಯ ದಾಖಲೆಗಳನ್ನು ಕಂಡುಕೊಳ್ಳುವಲ್ಲಿ ಸಹಕಾರಿ. ಎರಡನೇದ್ದು, ವಿದ್ಯಾರ್ಥಿಗಳ ಫಲಿತಾಂಶವನ್ನು ತಿಳಿಯಲ್ಪಡಬಹುದು. ಮೂರನೇದ್ದು, ವಿದ್ಯಾರ್ಥಿಗಳನ್ನು ಮುಂದಿನ ವರ್ಗಕ್ಕೆ ತೇರ್ಗಡೆಗೊಳಿಸಲು ಸಹಾಯಕ.
ವಿದ್ಯಾರ್ಥಿಯ ಮೌಲ್ಯಮಾಪನ ಕಾರ್ಯವನ್ನು ಸುಲಭಗೊಳಿಸಲು ಸಹಾಯಕ. ನೆಕ್ಸ್ಟ್, ಪರೀಕ್ಷಾ ಅಂಶಗಳನ್ನು ತಯಾರಿಸಿ ಅವುಗಳಿಗೆ ಅಂಕಗಳನ್ನು ನಿಗದಿಪಡಿಸಲು ಈ ಒಂದು ಸಂಖ್ಯಾಶಾಸ್ತ್ರ ಅವಶ್ಯಕವಾಗಿದೆ. ವಿದ್ಯಾರ್ಥಿಗಳನ್ನು ವಿವಿಧ ವರ್ಗಗಳಾಗಿ ವರ್ಗೀಕರಣ ಮಾಡಲು ಸಂಖ್ಯಾಶಾಸ್ತ್ರವು ಅವಶ್ಯಕವಾಗಿದೆ. ಶಾಲೆಯ ವಾರ್ಷಿಕ ಮುಂಗಡ ಪತ್ರ ಸಿದ್ಧಪಡಿಸಲು ಇದು ಅವಶ್ಯಕ. ಶಾಲೆಗೆ ಸಂಬಂಧಪಟ್ಟಂತೆ ನಾವು ವಾರ್ಷಿಕ ಮುಂಗಡ ಪತ್ರವನ್ನು, ಆಯವ್ಯಯ ಪತ್ರವನ್ನು ಸಿದ್ಧಪಡಿಸಬೇಕಂದ್ರೆ ನಮಗೆ ಶೈಕ್ಷಣಿಕ ಸಂಖ್ಯಾಶಾಸ್ತ್ರ ಅವಶ್ಯಕ. ವಿದ್ಯಾರ್ಥಿಗಳ ಒಟ್ಟು ಹಾಜರಾತಿಯನ್ನು ದಾಖಲಿಸಿಕೊಳ್ಳಲು ಸಂಖ್ಯಾಶಾಸ್ತ್ರ ಅವಶ್ಯಕ. ಗ್ರಂಥಾಲಯದಲ್ಲಿನ ಪುಸ್ತಕಗಳ ದಾಖಲೀಕರಣ ಮಾಡಲು ಅವಶ್ಯಕ. ಪ್ರಯೋಗಾಲಯಗಳ ಉಪಕರಣಗಳ ದಾಖಲಾತಿ ಹಾಗೂ ಅವುಗಳ ವೆಚ್ಚದ ಅಂದಾಜು ಮೊತ್ತ ತಯಾರಿಸಲು ಸಂಖ್ಯಾಶಾಸ್ತ್ರವು ಅವಶ್ಯಕವಾಗಿದೆ. ಒಂದು ಶಾಲೆಯ ವಾರ್ಷಿಕ ಫಲಿತಾಂಶ, ಶಾಲೆಯ ಸಾಧನೆಯನ್ನು ಗುರುತಿಸಲು ಹಾಗೂ ಅರ್ಥೈಸಿಕೊಳ್ಳುವಂತೆ ಮಾಡುವಲ್ಲಿ ಸಂಖ್ಯಾಶಾಸ್ತ್ರವು ಅವಶ್ಯಕವಾಗಿದೆ. ಇದಿಷ್ಟು ಶೈಕ್ಷಣಿಕ ಸಂಖ್ಯಾಶಾಸ್ತ್ರದ ಪ್ರಾಮುಖ್ಯತೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಗ್ರೇಡ್ ಕರ ಅಥವಾ ವರ್ಗ ವ್ಯವಸ್ಥೆಯ ಕುರಿತು ವಿವರಿಸಿ. Explain about grading system. ಶ್ರೇಣಿ ಗ್ರೇಡಿಂಗ್. ವಿದ್ಯಾರ್ಥಿ ಯಾವುದಾದರೂ ಒಂದು ವಸ್ತು, ಸನ್ನಿವೇಶ, ವ್ಯಕ್ತಿ, ಲಕ್ಷಣ ಇತ್ಯಾದಿಗಳನ್ನು ನಿರ್ದಿಷ್ಟ ಅಂಶವೊಂದರ ಅಸ್ತಿತ್ವದ ಪ್ರಮಾಣಾನುಸಾರವಾಗಿ ನಿರ್ದಿಷ್ಟವೆನಿಸುವ ಸ್ಥಾನದಲ್ಲಿ ವರ್ಗೀಕರಿಸುವ ಕಾರ್ಯವನ್ನೇ ನಿರ್ದೇಶನ ಎಂದು ಕರೆಯುತ್ತಾರೆ. ವಿದ್ಯಾರ್ಥಿಗಳ ಕಲಿಕಾ ಸಾಧನೆಗೆ ಅಂಕಗಳನ್ನು ನೀಡುವುದರ ಬದಲಾಗಿ ಶ್ರೇಣಿ, it means grade ನೀಡುವುದು ಈ ಪದ್ಧತಿಯ ಉದ್ದೇಶವಾಗಿದೆ. ಮಕ್ಕಳ ಶೈಕ್ಷಣಿಕ ಸಾಧನೆಯನ್ನು ಅವರು ಗಳಿಸುವ ಅಂಕಗಳ ಆಧಾರದ ಮೇಲೆ ಶ್ರೇಣಿಗಳನ್ನಾಗಿ ವಿಂಗಡಿಸಲಾಗುತ್ತಿದೆ. ಇತ್ತೀಚೆಗೆ ಈ ಪದ್ಧತಿಯು ಸಮಂಜಸವಲ್ಲ ಹಾಗೂ ವೈಜ್ಞಾನಿಕವಲ್ಲ ಎಂದು ಅಭಿಪ್ರಾಯ ಮೂಡಿಬಂದ ನಂತರ ಶ್ರೇಣಿ ಪದ್ಧತಿಯು ಜಾರಿಗೆ ಬಂದಿರುತ್ತದೆ. ವಿವಿಧ ಶೈಕ್ಷಣಿಕ ಆಯೋಗಗಳು ಈ ಒಂದು ಶ್ರೇಣಿ ಪದ್ಧತಿಯನ್ನು ಒಪ್ಪಿಕೊಂಡಿವೆ. ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಹಾಗೂ ಸಾಧನೆಯನ್ನು ಸಂಖ್ಯಾತ್ಮಕವಾಗಿ ಸೂಚಿಸದೆ ವರ್ಣಾತ್ಮಕವಾಗಿ ನಿರ್ದೇಶಿಸುವುದಕ್ಕೆ ಗ್ರೇಡ್ ನೀಡುವಿಕೆ ಎನ್ನುವರು. ನೋಡ್ರಿ, ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನು, ಅವರ ಸಾಧನೆಯನ್ನು ನಾವು ಸಂಖ್ಯಾತ್ಮಕ ಅಂದ್ರೆ 50 ಮಾರ್ಕ್ಸ್ ತೊಗೊಂಡಾನ, 60 ಮಾರ್ಕ್ಸ್ ತೊಗೊಂಡಾನ, 80 ಮಾರ್ಕ್ಸ್ ತೊಗೊಂಡಾನ ಅಂಥೇಳಿ ಸಂಖ್ಯೆಗಳ ಮೂಲಕ ಹೇಳದೇನೆ ವರ್ಣಾತ್ಮಕವಾಗಿ ಅಂದರೆ A grade, B grade, C grade, ಈ ಥರ A plus, B plus, C plus ಅಂತ ವರ್ಣಾತ್ಮಕವಾಗಿ ನಿರ್ದೇಶನವನ್ನು ನೀಡುವುದಕ್ಕೆ ನಾವು ಗ್ರೇಡಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಗ್ರೇಡ್ ನೀಡುವಿಕೆ ಒಂದು ಉತ್ತಮವಾದ ವಿಧಾನವಾಗಿದೆ. ವಿದ್ಯಾರ್ಥಿಗಳಿಗೆ ಅಂಕ ಕೊಡುವುದರಿಂದ ಉಂಟಾಗುವ ಸಮಸ್ಯೆಗಳನ್ನು ತಪ್ಪಿಸುತ್ತದೆ. ಈಗ ಅಂಕಗಳಂದ್ರೆ ನನಗೆ 85 ಬಂದವು, ನಿನಗೆ 86 ಬಂದವು, 88 ಬಂದವು, ಹಿಂಗೆ ಅಂಕಗಳಿಂದ ಏನಾಕಿತ್ತು, ನಾನು ಕಮ್ಮಿ ನೀನು ಹೆಚ್ಚು ಅನ್ನುವಂಥ ತಾರತಮ್ಯ ಮಕ್ಕಳಲ್ಲಿ ಬೆಳೀತಿತ್ತು. ಆದರೆ ನಾವು ಎ ಗ್ರೇಡು ಬಿ ಗ್ರೇಡ್ ಕೊಟ್ಬಿಟ್ರಂದ್ರೆ ಸಮಾನ ಕಲಿಕಾ ಮನಸ್ಕ ಮಕ್ಕಳು ನಾನು ಎ ಗ್ರೇಡು ನೀನು ಎ ಗ್ರೇಡು ಅಂಥೇಳಿ ಒಂದು ಒಳ್ಳೆಯ ಮನಸ್ಥಿತಿ ಉಂಟಾಗುತ್ತೆ. ನಾನು ಬಿ ಗ್ರೇಡು ನೀನು ಬಿ ಗ್ರೇಡು ಅನ್ನುವಂಥ ಸಮಾನ ಮನಸ್ಥಿತಿಯನ್ನು ನಾವು ಈ ಒಂದು ವಿಧಾನದ ಮೂಲಕ ಮಕ್ಕಳಲ್ಲಿ ಉಂಟು ಮಾಡಬಹುದು. ಗ್ರೇಡ್ ನೀಡುವಿಕೆ ಒಂದು ಉತ್ತಮವಾದ ವಿಧಾನವಾಗಿದೆ. ವಿದ್ಯಾರ್ಥಿಗಳಿಗೆ ಅಂಕ ಕೊಡುವುದರಿಂದ ಉಂಟಾಗುವ ಸಮಸ್ಯೆಗಳನ್ನು ತಪ್ಪಿಸಬಹುದು. ಉದಾಹರಣೆಗೆ 59 ಅಂಕ ತೆಗೆದುಕೊಂಡರೆ ದ್ವಿತೀಯ ವರ್ಗ, 60 ಅಂಕ ತೆಗೆದುಕೊಂಡರೆ ಪ್ರಥಮ ವರ್ಗ, 85 ಅಂಕ ತೆಗೆದುಕೊಂಡರೆ ಅತ್ಯುನ್ನತ ಶ್ರೇಣಿ. ಗ್ರೇಡ್ಗಳನ್ನು ಕೊಡುವ ವಿಧಾನ. ಪ್ರಸ್ತುತ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ CCE ಪ್ರಕಾರ ಈ ಕೆಳಗಿನಂತೆ ಗ್ರೇಡ್ ನೀಡುವ ಪದ್ಧತಿಯನ್ನು ಅನುಸರಿಸಬಹುದಾಗಿದೆ. ಯಾವ ರೀತಿ ನಾವು ಗ್ರೇಡ್ಗಳನ್ನು ನೀಡ್ತೀವಿ? CCE ಅಂದರೆ ಕಂಟಿನ್ಯೂ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್. ಇದ್ರ ಪ್ರಕಾರ ನಾವು ಈಗ ತಿಳ್ಕೊಬೇಕ್ರಿ. ಗ್ರೇಡ್ಗಳು ಪ್ರತಿಶತ ಅಂಕ. A+ ತೊಗೊಂಡ್ರೆ 90ರಿಂದ 100 ಅಂಕಗಳನ್ನು ತೊಗೊಂಡ್ರೆಲ್ಲರೂ A+. Next A ಅಂದರೆ 80ರಿಂದ 89 ಅಂಕ ಪಡೆದವರೆಲ್ಲರೂ ಎ ಗ್ರೇಡ್ನರು. B+ ಅಂದ್ರೆ 70ರಿಂದ 79 ಅಂಕಗಳನ್ನ ತೊಗೊಂಡ್ರೆ B+. B ಅಂದ್ರೆ 60ರಿಂದ 69 ಅಂಕಗಳನ್ನ ತೆಗೆದುಕೊಂಡಿರ್ತಾರೆ. C+ ಅಂದ್ರೆ 50ರಿಂದ 59 ಅಂಕ ಪಡೆದವರು. ಸಿ ಅಂದ್ರೆ 30ರಿಂದ 49 ಅಂಕಗಳನ್ನ ಪಡೆದವ್ರನ್ನ ನಾವು ಸಿ ಗ್ರೇಡ್ ಅಂತ ಕರಿತೀವಿ. ನೆಕ್ಸ್ಟ್ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಗ್ರೇಡ್ ಕೊಡುವ ಕ್ರಮ ಐತ್ರಿ. ಪಠ್ಯೇತರ ಚಟುವಟಿಕೆಗಳನ್ನು ಬಹಳ ಇಂಪಾರ್ಟೆಂಟ್ ಈಗ ನಮಗೆ. ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು, ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ನಾವು ಗ್ರೇಡ್ ಕೊಡಬೇಕು. ಗ್ರೇಡ್ಗಳು ಪ್ರತಿಶತ ಅಂಕ. ಎ ಅಂದ್ರೆ 75%, 75ರಿಂದ 100ರವರೆಗೆ A grade. Next B grade ಅಂದ್ರೆ 50ರಿಂದ 74ರವರೆಗೂ ಬಿ ಗ್ರೇಡ್. ಸಿ ಗ್ರೇಡ್ ಅಂದ್ರೆ 49ಕ್ಕಿಂತ ಕಡಿಮೆ ಇದ್ರಂದ್ರೆ ನಾವು ಅವರಿಗೆ ಸಿ ಗ್ರೇಡ್ ಕೊಡಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಕ್ರೆಡಿಟ್ಸ್. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಕಲಿಕೆಯ ಪ್ರಕ್ರಿಯೆಯ ವಿವಿಧ ಮುಖಗಳಾದ ತರಗತಿಗೆ ಹಾಜರಾಗುವುದು, ನಿಯೋಜಿತ ಕಾರ್ಯ, ಯೋಜನಾ ಕಾರ್ಯ, ಸಮುದಾಯ ಚಟುವಟಿಕೆಗಳು, ಪ್ರಾಯೋಗಿಕ ಕೆಲಸಗಳು, ಇನ್ನಿತರ ಕಾರ್ಯಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳ ಭಾಗವಹಿಸುವಿಕೆಯನ್ನು ಒಟ್ಟಾರೆ ಲೆಕ್ಕ ಹಾಕಿ ನೀಡುವ ಅಂಕಗಳನ್ನು ಕ್ರೆಡಿಟ್ಸ್ ಎಂದು ಕರೆಯುವರು. ಇವನ್ನೆಲ್ಲ ಒಟ್ಟಾರೆಯಾಗಿ ಲೆಕ್ಕ ಹಾಕಿ ಹೇಳೋದಕ್ಕೆ ಕ್ರೆಡಿಟ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್ ಕೋರ್ಸ್ ಸರ್ಟಿಫಿಕೇಶನ್, ಪದವಿ ಪ್ರಮಾಣೀಕರಣ. ವಿದ್ಯಾರ್ಥಿಯು ಒಂದು ಶೈಕ್ಷಣಿಕ ವರ್ಷದುದ್ದಕ್ಕೂ ಗಳಿಸಿದ ಅಂಕ ಅಥವಾ ಗ್ರೇಡ್ಗಳನ್ನು ನಮೂದಿಸುವ ತಪಶೀಲಿಗೆ ಪದವಿ ಪ್ರಮಾಣೀಕರಣ ಎಂದು ಕರೆಯುವರು. ಒಂದು ಶೈಕ್ಷಣಿಕ ಸಂಸ್ಥೆಯು ವಿದ್ಯಾರ್ಥಿಯ ವಾರ್ಷಿಕ ಸಾಧನೆಯನ್ನು ಕುರಿತು ವಿವರಿಸುವ ದಾಖಲೆಯ ಪತ್ರವೇ ಕೋರ್ಸ್ ಸರ್ಟಿಫಿಕೇಶನ್. ಇದು ವಿದ್ಯಾರ್ಥಿಯು ಒಂದು ಶೈಕ್ಷಣಿಕ ವರ್ಷದಲ್ಲಿ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಾಧಿಸಿದ ಮಾಹಿತಿಯನ್ನು ಸೂಚಿಸುವ ದಾಖಲೆಯಾಗಿದೆ. ನೆಕ್ಸ್ಟ್ ಕ್ವಶನ್ನು, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ಉಪಯೋಗಗಳನ್ನು ತಿಳಿಸಿರಿ. Mention the uses of mean, median and mode. ನಮಗೆ ಬಂದಿರುವಂಥ ಕ್ವಶನ್ನು ಕೇಂದ್ರೀಯ ಪ್ರವೃತ್ತಿ ಮಾಪನದ ಪ್ರಕಾರಗಳಾದಂತಹ ಸರಾಸರಿ, ಮಧ್ಯಾಂಕ ಹಾಗೂ ಬಹುಲಕ ಇವುಗಳ ಉಪಯೋಗಗಳನ್ನ ತಿಳಿಸ್ರಿ ಅಂತ 5 ಮಾರ್ಕ್ಸಿಗೆ ಕ್ವಶನ್ ಕೇಳ್ಯಾರ. ಮೊದಲನೇದಾಗಿ ಸರಾಸರಿ ಅಥವಾ ಮಧ್ಯಮ, ಮೀನ್ ಅಂತ ಕರಿತೀವಿ, ಎಮ್ ಇಂದ ಸೂಚಿಸ್ತೀವಿ. ಒಂದು ಸಾಂಖ್ಯಿಕ ಪ್ರಯೋಗದ ದಿಶೆಯನ್ನು ನಿರ್ದೇಶಿಸಲು ಸಾಮಾನ್ಯವಾಗಿ ಬಳಸಲ್ಪಡುವ ಅಳತೆಯೇ ಸರಾಸರಿ. ಸರಳವಾಗಿ ಇದನ್ನು ಒಂದು ಪ್ರಯೋಗದಲ್ಲಿ ಪಡೆದ ಸಂಖ್ಯಾ ದತ್ತಾಂಶಗಳ ಸರಾಸರಿ ಎನ್ನುವರು. ನೋಡ್ರಿ, ಕೊಟ್ಟಂತಹ ಒಟ್ಟು ಪ್ರಾಪ್ತಾಂಕಗಳ ಒಟ್ಟು ಮೊತ್ತಕ್ಕೆ ಪ್ರಾಪ್ತಾಂಕಗಳ ಒಟ್ಟು ಸಂಖ್ಯೆಯಿಂದ ಭಾಗಿಸಲ್ಪಡುವುದರಿಂದ ನಮಗೆ ಸರಾಸರಿ ಸಿಗ್ತೈತಿ. ಈ ಒಂದು ಸರಾಸರಿಯನ್ನು ನಾವು ಎರಡು ವಿಧಾನಗಳಲ್ಲಿ ಕಂಡುಕೋತೀವಿ. ಒಂದು ವರ್ಗೀಕೃತ ದತ್ತಾಂಶಗಳ ಸಹಾಯದಿಂದ, ಇನ್ನೊಂದು ಅವರ್ಗೀಕೃತ ದತ್ತಾಂಶಗಳ ಸಹಾಯದಿಂದ. ನಮ್ಮ ಕ್ವಶನ್ ಏನು ಕೇಳ್ಯಾರ? ಸರಾಸರಿಯ ಗುಣಗಳು ಅಥವಾ ಉಪಯೋಗಗಳನ್ನು ಕೇಳ್ಯಾರ, ಅದನ್ನು ನೋಡೋಣ. ನೆಕ್ಸ್ಟ್ ಸರಾಸರಿಯ ಗುಣಗಳು, ಮೆರಿಟ್ಸ್ ಆಫ್ ಮೀನ್. ಇದೊಂದು ಕೇಂದ್ರೀಯ ಪ್ರವೃತ್ತಿ ಮಾಪನದಲ್ಲಿ ಮೊದಲನೆಯ ಮಾಪನವಾಗಿದೆ. ಇದನ್ನು ಅರ್ಥೈಸಿಕೊಳ್ಳಲು ಬಹಳ ಸುಲಭ.
ಇದರ ಸಹಾಯದಿಂದ ಬಹುಲಕವನ್ನು ನಾವು ಕಂಡುಹಿಡಿಯಬಹುದು. ದತ್ತಾಂಶಗಳ ಕ್ರಮಬದ್ಧತೆಯ ಅವಶ್ಯಕತೆ ಇಲ್ಲ. ಇಲ್ಲೇನು ದತ್ತಾಂಶಗಳು ಕ್ರಮಬದ್ಧವಾಗಿರಬೇಕು ಅನ್ನುವಂಥ ಅವಶ್ಯಕತೆ, ಕ್ರಮಬದ್ಧತೆಯ ಅವಶ್ಯಕತೆ ಇಲ್ಲ. ಎಲ್ಲ ಮೌಲ್ಯಗಳು ಇದರ ಮೇಲೆ ಅವಲಂಬಿತವಾಗಿದೆ. ಇದನ್ನು ಲೆಕ್ಕಿಸಲು ಬಹಳಷ್ಟು ಸುಲಭವಾಗಿದೆ. ನಾವು ಸರಾಸರಿಯನ್ನು ಕಂಡುಹಿಡಿಯೋದು, ಲೆಕ್ಕ ಮಾಡೋದು ಬಹಳಷ್ಟು ಸುಲಭವಾಗಿದೆ. ಸಾಮಾನ್ಯರು ಕೂಡ ಇದನ್ನು ಅರ್ಥೈಸಿಕೊಳ್ಳಬಹುದು. ಸಾಮಾನ್ಯ ಜನರು ಕೂಡ ಈ ಒಂದು ಸರಾಸರಿಯ ಪರಿಕಲ್ಪನೆಯನ್ನು ಅರ್ಥೈಸಿಕೊಳ್ಳಬಹುದು. ಸರಾಸರಿಯ ಮೌಲ್ಯ ಯಾವಾಗಲೂ ಸ್ಥಿರವಾದದ್ದು. ಸರಾಸರಿಯ ಮೌಲ್ಯ ಏನಾಗಿರುತ್ತೆ? ಯಾವಾಗಲೂ ಸ್ಥಿರವಾಗಿರುತ್ತೆ, ಹೆಚ್ಚು ಕಡಿಮೆ ಆಗಂಗಿಲ್ಲ. ಸರಾಸರಿಯ ಅವಗುಣ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವಗುಣ ಕೇಳಿಲ್ರಿ, ನೆಕ್ಸ್ಟ್ ಕ್ವಶನಲ್ಲಿ ಕೇಳಿದ್ರು ಕೇಳ್ಬೋದು ಅಂತ ಹೇಳಕತ್ತೀನಿ ನಾನು. ಕೊಟ್ಟಿರುವ ವಿತರಣೆಯ ಅಥವಾ ಪ್ರಾಪ್ತಾಂಕಗಳ ಬಹಳಷ್ಟು ಇದ್ದಾಗ ಲೆಕ್ಕಿಸುವುದು ಸ್ವಲ್ಪ ಕಷ್ಟಕರ. ಕೊಟ್ಟಿರುವಂತಹ ಪ್ರಾಪ್ತಾಂಕಗಳು ಬಹಳಷ್ಟು ಇದ್ವು ಅಂದ್ರೆ ಲೆಕ್ಕ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ ರೀ. ನೆಕ್ಸ್ಟ್ ಎರಡನೇ ಪಾಯಿಂಟು, ವಿತರಣೆಯು ಸಾಮಾನ್ಯವಾಗಿದ್ದರೆ ಮಾತ್ರ ಸರಾಸರಿ ಉಪಯೋಗಿಸಲಾಗುವುದು. ವಿತರಣೆ ಸಾಮಾನ್ಯವಾಗಿದ್ದರೆ ಮಾತ್ರ ಸರಾಸರಿಯನ್ನು ನಾವು ಉಪಯೋಗಿಸಬಹುದು, ಇಲ್ಲದೆ ಹೋದರೆ ಅದು ಉಪಯೋಗಿಸೋಕೆ ಸಾಧ್ಯ ಆಗಂಗಿಲ್ಲ. ಕೇಂದ್ರೀಯ ಪ್ರವೃತ್ತಿ ಮಾಪನಗಳಲ್ಲಿ ಇದು ಅಷ್ಟೊಂದು ಉತ್ತಮವಾದುದಲ್ಲ. ಈ ಒಂದು ಕೇಂದ್ರೀಯ ಪ್ರವೃತ್ತಿ ಮಾಪನದಲ್ಲಿ ಇದು ಅಷ್ಟೊಂದು ಉತ್ತಮವಾದದ್ದಲ್ಲ ಅಂತ್ರಿ. ನೆಕ್ಸ್ಟ್, ವಿತರಣೆಯು ಪರಿಪೂರ್ಣವಾಗಿದ್ದರೆ ಮಾತ್ರ ಇದನ್ನು ಉಪಯೋಗಿಸಲಾಗುತ್ತದೆ. ವಿತರಣೆ ಪರಿಪೂರ್ಣ ಇದ್ರಷ್ಟೇ ನಾವು ಸರಾಸರಿಯನ್ನು ಉಪಯೋಗಿಸ್ಬೋದು. ಒಂದು ವೇಳೆ ಏನಾರ ಅರ್ಧಂಬರ್ಧ ಇದ್ರೆ, ಕಡಿಮೆ ಇದ್ರೆ ಉಪಯೋಗಿಸೋಕೆ ಸಾಧ್ಯ ಆಗಲ್ಲ. ನೆಕ್ಸ್ಟ್, ಗುಣಾತ್ಮಕ ಪ್ರದತ್ತಗಳ ಸರಾಸರಿಯನ್ನು ಕಂಡುಹಿಡಿಯುವುದು ಸಾಧ್ಯವಿಲ್ಲ. ಇಲ್ಲಿ ನಾವು ಗುಣಾತ್ಮಕ ಪ್ರದತ್ತಗಳ ಸರಾಸರಿಯನ್ನು ಕಂಡುಹಿಡಿಯೋಕೆ ಸಾಧ್ಯ ಆಗಂಗಿಲ್ಲ ಅಂತ್ರಿ. ನೆಕ್ಸ್ಟ್ ಪಾಯಿಂಟ್ ಏನು ಹೇಳ್ಯಾರ ನಮಗೆ? ಮಧ್ಯಾಂಕ ಹೇಳ್ಯಾರ. ಮಧ್ಯಾಂಕ ಅಂದ್ರೆ ಮೀಡಿಯನ್. ದತ್ತಾಂಶಗಳ ಅಥವಾ ಕಚ್ಚಾ ಅಂಕಗಳನ್ನು ಆರೋಹಣ ಅಥವಾ ಅವರೋಹಣ ಕ್ರಮದಲ್ಲಿ ವ್ಯವಸ್ಥಿತಗೊಳಿಸಿದ ನಂತರ ದೊರೆಯುವಂತಹ ಮಧ್ಯಬಿಂದುವೇ ಮಧ್ಯಾಂಕ. ನೋಡ್ರಿ, ನಾವು ದತ್ತಾಂಶಗಳನ್ನು ಆರೋಹಣ ಅಥವಾ ಅವರೋಹಣ ಕ್ರಮದಲ್ಲಿ ವ್ಯವಸ್ಥಿತವಾಗಿ ಜೋಡಿಸಿದಾಗ ಮಾತ್ರ ನಮಗೆ ಮಧ್ಯಾಂಕ ಸಿಗ್ತೈತ್ರಿ. HE Garrett ರವರ ಪ್ರಕಾರ ಮಧ್ಯಾಂಕವು ಗಾತ್ರಕ್ಕನುಸಾರವಾಗಿ ಕ್ರಮಬದ್ಧಗೊಳಿಸಿದ ಸಂಖ್ಯಾ ವಿತರಣೆಯ ಮಧ್ಯಬಿಂದುವಾಗಿದೆ. ನೋಡ್ರಿ, ಮಧ್ಯಾಂಕ ಅಂದ್ರೆ ಗಾತ್ರಕ್ಕನುಸಾರವಾಗಿ ಕ್ರಮಬದ್ಧವಾಗಿ ಜೋಡಿಸಿರ್ಬೇಕು. ಆ ಕ್ರಮಬದ್ಧಗೊಳಿಸಿದ ಸಂಖ್ಯಾ ವಿತರಣೆಯ ಮಧ್ಯಬಿಂದುವಾಗಿದೆ. ಮಧ್ಯದಲ್ಲಿರ್ತಕ್ಕಂಥ ಸಂಖ್ಯೆಯನ್ನು ನಾವು ಮಧ್ಯಾಂಕ ಅಂತ ಕರಿತೀವಿ. ನೆಕ್ಸ್ಟ್, ಮಧ್ಯಾಂಕದ ಗುಣಗಳು, ಮೆರಿಟ್ಸ್ ಆಫ್ ಮೀಡಿಯನ್. ಬಹುಲಕವನ್ನು ಕಂಡುಹಿಡಿಯಲು ಇದರ ಅವಶ್ಯಕತೆ ಇದೆ. ನಾವು ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಮಧ್ಯಾಂಕ ಬೇಕಾ ಬೇಕ್ರಿ, ಮಧ್ಯಾಂಕದ ಅವಶ್ಯಕತೆ ಐತಿ. ನೆಕ್ಸ್ಟ್, ಗುಣಾತ್ಮಕ ಮಾಪನಗಳಲ್ಲಿ ಇದನ್ನು ವಿಶೇಷವಾಗಿ ಬಳಸುವರು. ಗುಣಾತ್ಮಕವಾಗಿ ನಾವು ಮಾಪನವನ್ನು ಮಾಡಬೇಕಂದ್ರೆ ಮಧ್ಯಾಂಕ ಅವಶ್ಯಕ. ನೆಕ್ಸ್ಟ್, ನಿಖರವಾಗಿ ಮಧ್ಯಾಂಕವನ್ನು ವ್ಯಾಖ್ಯಾನಿಸಬಹುದು. ನಿಖರವಾಗಿ ನಿರ್ದಿಷ್ಟವಾಗಿ ನಾವು ಮಧ್ಯಾಂಕವನ್ನು ವ್ಯಾಖ್ಯಾನಿಸಬಹುದಾಗಿದೆ. ಮಧ್ಯಾಂಕವನ್ನು ಲೆಕ್ಕಿಸುವುದು ಹಾಗೂ ಅರ್ಥೈಸಿಕೊಳ್ಳುವುದು ಸುಲಭವಾಗಿದೆ. ನಾವು ಮಧ್ಯಾಂಕವನ್ನು ಲೆಕ್ಕ ಮಾಡೋದು ಮತ್ತು ಅರ್ಥ ಮಾಡ್ಕೊಳ್ಳೋದು ಬಹಳಷ್ಟು ಸುಲಭ ಅಂತ್ರಿ. ನೆಕ್ಸ್ಟ್ ಐದನೇ ಪಾಯಿಂಟ್, ಸರಾಸರಿಗಿಂತ ಉತ್ತಮವಾದ ಮಾಪನವೆಂದು ಪರಿಗಣಿಸಲಾಗಿದೆ. ಈ ಒಂದು ಮಧ್ಯಾಂಕವನ್ನು ನಾವು ಸರಾಸರಿಗಿಂತಲೂ ಉತ್ತಮವಾದಂತಹ ವಿಧಾನ ಅಂಥೇಳಿ ಅರ್ಥೈಸಿಕೊಂಡೀವಿ, ಪರಿಗಣಿಸಲಾಗಿದೆ. ನೆಕ್ಸ್ಟ್, ದತ್ತಾಂಶದ ಇಕ್ಕಡೆಯ ಅಂಕಗಳು ಲಭ್ಯವಿಲ್ಲದಿದ್ದರೂ ಕೂಡ ಮಧ್ಯಾಂಕವನ್ನು ಲೆಕ್ಕಿಸಬಹುದು. ನೋಡ್ರಿ, ದತ್ತಾಂಶದ ಇಕ್ಕಡೆಯ ಅಂಶಗಳಿರಲಿಲ್ಲ ಅಂದ್ರೂ ಕೂಡ ಅದನ್ನು ಮಧ್ಯಾಂಕವನ್ನು ಲೆಕ್ಕ ಮಾಡಬಹುದಂತ, ಲೆಕ್ಕ ಮಾಡೋಕೆ ಅದು ಸಾಧ್ಯವಾಗುತ್ತದೆ. ನೆಕ್ಸ್ಟ್, ಮಧ್ಯಾಂಕದ ಅವಗುಣಗಳೇನು? Demerits of median.
ಇದು ಸರಾಸರಿಯಷ್ಟು ವಿಶ್ವಸನೀಯತೆಯಿಂದ ಕೂಡಿಲ್ಲ. ನೋಡ್ರಿ, ಈ ಮಧ್ಯಾಂಕ ಅನ್ನೋದು ಸರಾಸರಿಯಷ್ಟು ವಿಶ್ವಸನೀಯತೆಯಿಂದ ಕೂಡಿಲ್ಲ ಅಂತ. ನೆಕ್ಸ್ಟ್, ಮಧ್ಯಾಂಕವು ಕೆಲವೊಮ್ಮೆ ಶ್ರೇಣಿಯ ಉತ್ತಮ ಪ್ರತಿನಿಧಿ ಎನಿಸುವುದಿಲ್ಲ. ಮಧ್ಯಾಂಕ ಕೆಲವೊಮ್ಮೆ ಶ್ರೇಣಿಯ ಉತ್ತಮ ಪ್ರತಿನಿಧಿ ಅನ್ಸಂಗಿಲ್ಲ ಅಂತ್ರಿ. ನೆಕ್ಸ್ಟ್, ಅಂಕಗಳನ್ನು ಅನುಕ್ರಮಣಿಕೆಯಲ್ಲಿ ವ್ಯವಸ್ಥಿತಗೊಳಿಸುವುದು ಕೆಲವೊಮ್ಮೆ ಕಠಿಣವೆನಿಸುತ್ತದೆ. ಕೊಟ್ಟಂಥ ದತ್ತಾಂಶವನ್ನು, ಕೊಟ್ಟಂಥ ಅಂಕಗಳನ್ನು ನಾವು ಅನುಕ್ರಮವಾಗಿ ಆರೋಹಣ ಅಥವಾ ಅವರೋಹಣ ಕ್ರಮದಲ್ಲಿ ಜೋಡಿಸ್ಬೇಕಂತ ಹೇಳ್ಯಾರ ಅವರು. ಕೆಲವೊಮ್ಮೆ ಅನುಕ್ರಮವಾಗಿ ಆರೋಹಣ ಅವರೋಹಣ ಕ್ರಮದಲ್ಲಿ ವ್ಯವಸ್ಥೆಗೊಳಿಸುವುದು ಕಷ್ಟ ಅನಿಸುತ್ತೆ. ನೆಕ್ಸ್ಟ್, ಇದು ಎಲ್ಲ ದತ್ತಾಂಶಗಳ ಮೇಲೆ ಇರುವುದಿಲ್ಲ. ಈ ಒಂದು ಮಧ್ಯಾಂಕವು ಎಲ್ಲ ದತ್ತಾಂಶಗಳ ಮೇಲೆ ಇರಂಗಿಲ್ಲಂತ್ರಿ. ನೆಕ್ಸ್ಟ್ ಮೂರನೇ ಪಾಯಿಂಟು, ರೂಢಿ ಬೆಲೆ ಅಥವಾ ಬಹುಲಕ. ಬಹುಲಕ ಅಥವಾ ರೂಢಿ ಬೆಲೆಯು ಕೇಂದ್ರೀಯ ಪ್ರವೃತ್ತಿ ಅಳತೆಯಲ್ಲಿ ಬಳಸಲ್ಪಡುವ ಒಂದು ಅಳತೆಯಾಗಿದೆ. ದತ್ತ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗುವ ಮೌಲ್ಯವೇ ರೂಢಿ ಬೆಲೆಯಾಗಿದೆ. ದತ್ತ ಪ್ರಾಪ್ತಾಂಕ ಅಂದ್ರೆ ಕೊಟ್ಟಿರುವಂತಹ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆಯನ್ನು ನಾವು ರೂಢಿ ಬೆಲೆ ಅಥವಾ ಬಹುಲಕ ಅಂತ ಕರಿತೀವಿ. ರೂಢಿ ಬೆಲೆಯು ಇತರ ಪ್ರಾಪ್ತಾಂಕಗಳಿಂದ ದಟ್ಟವಾಗಿ ಸುತ್ತುವರೆದಿರುವ ಅಳತೆಯಾಗಿದೆ. ನೆಕ್ಸ್ಟ್, H.A. Garrett ರವರ ಪ್ರಕಾರ ಬಹುಲಕ ಅಂದ್ರೇನು? ಅವರ್ಗೀಕೃತ ವಿತರಣೆಯಲ್ಲಿ ಯಾವ ಸಂಖ್ಯೆಯು ಹೆಚ್ಚು ಬಾರಿ ಪುನರಾವರ್ತನೆಯಾಗುತ್ತದೆಯೋ ಆ ಸಂಖ್ಯೆಗೆ ರೂಢಿ ಬೆಲೆ ಅಥವಾ ಬಹುಲಕ ಎನ್ನುವರು. ಹಾಗಾದರೆ ಬಹುಲಕದ ಪ್ರಕಾರಗಳು, ಟೈಪ್ಸ್ ಆಫ್ ಮೋಡ್. ಒಂದು ಅಶುದ್ಧ ಬಹುಲಕ, ಇನ್ನೊಂದು ಶುದ್ಧ ಬಹುಲಕ. ಬಹುಲಕದ ಗುಣಗಳು. ಇದು ಸರಳವಾಗಿ ಲೆಕ್ಕ ಮಾಡಲು ತಿಳಿದುಕೊಳ್ಳುವಂಥದ್ದಾಗಿದೆ. ನಾವು ಸರಳವಾಗಿ ಲೆಕ್ಕ ಮಾಡ್ಕೊಳ್ಳೋಕೆ ತಿಳಿದುಕೊಳ್ಳಬಹುದಾದಂಥ ವಿಧಾನ ಬಹುಲಕ ಆಗೈತಿ. ಇದನ್ನು ನೋಡಿದ ತಕ್ಷಣವೇ ಅರ್ಥೈಸಿಕೊಳ್ಳಬಹುದಾಗಿದೆ. ನೆಕ್ಸ್ಟ್, ವಿತರಣೆ ಕಂಡುಹಿಡಿಯಲು ಸುಲಭ, ಏಕೆಂದರೆ ಕೆಲವು ವರ್ಗಾಂತರಗಳು ಬಿಟ್ಟು ಹೋಗಿದ್ದಾಗಲೂ ಕೂಡ ನಾವು ಬಹುಲಕವನ್ನು ಕಂಡುಹಿಡಿಯಬಹುದಾಗಿದೆ. ನಾಲ್ಕನೇ ಪಾಯಿಂಟು, ಬಹುಲಕವನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳಬಹುದಂತ್ರಿ. ನಾವು ಬಹುಲಕವನ್ನು ಸರಳವಾಗಿ ಅರ್ಥ ಮಾಡ್ಕೋಬಹುದು. ಐದನೇ ಪಾಯಿಂಟು, ಕೇಂದ್ರೀಯ ಪ್ರವೃತ್ತಿಯ ಅಂದಾಜಿನ ಮಾಪನ ಬೇಕಾದಾಗ ಬಹುಲಕವನ್ನು ಬಳಸಬಹುದು. ಆರನೇ ಪಾಯಿಂಟು, ಅಂತಿಮ ತುದಿಯಲ್ಲಿನ ಅಂಕಗಳ ಪ್ರಭಾವಕ್ಕೆ ಬಹುಲಕವು ಒಳಗಾಗಿರುವುದಿಲ್ಲ. ನೆಕ್ಸ್ಟ್, ಬಹುಲಕದ ಅವಗುಣಗಳು. ಬಹುಲಕವು ನಿಶ್ಚಲವಾದುದಲ್ಲ. ಬಹುಲಕ ಅನ್ನೋದು ಅದು ನಿಶ್ಚಲವಾಗಿರುವುದಿಲ್ಲ, ಬದಲಾವಣೆಗಳು ಒಳಗಾಗ್ತಿರ್ತೈತಿ ಪದೇ ಪದೇ. ನೆಕ್ಸ್ಟ್, ಶ್ರೇಣಿಯ ಎಲ್ಲ ಅಂಕಗಳನ್ನು ಅವಲಂಬಿಸಿರುವುದಿಲ್ಲ. ಈ ಒಂದು ಬಹುಲಕವು ಕೇವಲ ಪುನರಾವರ್ತನೆಯಾದ ಒಂದು ಸಂಖ್ಯೆಯನ್ನು ಪ್ರತಿನಿಧಿಸುತ್ತೆ, ಶ್ರೇಣಿಯಲ್ಲಿರುವಂತಹ ಎಲ್ಲ ಅಂಕಗಳನ್ನು ಇದು ಅವಲಂಬಿಸಿರುವುದಿಲ್ಲ. ನೆಕ್ಸ್ಟ್, ಬಹುಲಕ ಎಲ್ಲ ಅಂಕಗಳನ್ನು ಪ್ರತಿನಿಧಿಸುವುದಿಲ್ಲ. ಎಲ್ಲ ಅಂಕಗಳನ್ನು ಕೂಡ ಇದು ಪ್ರತಿನಿಧಿಸುವುದಿಲ್ಲ, ಇದು ಕೂಡ ಒಂದು ಅವಗುಣ. ನೆಕ್ಸ್ಟ್, ಒಂದಕ್ಕಿಂತ ಹೆಚ್ಚು ಬಹುಲಕಗಳಿದ್ದಾಗ ನಿಖರವಾದ ನಿರ್ಧಾರವನ್ನು ಕೈಗೊಳ್ಳುವುದು ಕಷ್ಟ ಆಗತ್ತೆ ರೀ. ಒಂದ ಬಹುಲಕ ಇದ್ದರೆ ಜಲ್ದಿನ ಲೆಕ್ಕ ಮಾಡಿಬಿಡ್ತೀವಿ, ಒಂದಕ್ಕಿಂತ ಹೆಚ್ಚು ಬಹುಲಕಗಳಿದ್ದಾಗ ಕೆಲವೊಂದಿಷ್ಟು ಗೊಂದಲಗಳಾಗ್ತವು, ಕಷ್ಟ ಆಗತ್ತೆ ರೀ. ನೆಕ್ಸ್ಟು, ಇದು ಸರಾಸರಿ ಹಾಗೂ ಮಧ್ಯಾಂಕವನ್ನು ಅವಲಂಬಿಸಿದೆ. ಈ ಒಂದು ಸರಾಸರಿಯನ್ನು ನಾವು ಕಂಡುಹಿಡಿಬೇಕಂದ್ರೆ ಸರಾಸರಿ ಮತ್ತು ಮಧ್ಯಾಂಕ ಬೇಕಾ ಬೇಕು, ಅವನ್ನ ಅವಲಂಬಿಸಿರ್ತೈತಿ. ನೆಕ್ಸ್ಟ್, ಎಲ್ಲ ವೀಕ್ಷಣೆಗಳ ತಳಹದಿಯ ಮೇಲೆ ಬಹುಲಕ ನಿಂತಿಲ್ಲ. ಎಲ್ಲ ವೀಕ್ಷಣೆಗಳ ತಳಹದಿ ಮೇಲೆ ಇದು ನಿಂತಿರೋದಿಲ್ಲ, ಇದು ಕೂಡ ಒಂದು ಅವಗುಣ ಆಗಿರ್ತೈತಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.